ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಇವತ್ತಿನ ವಿಡಿಯೋಗೆ ಆತ್ಮೀಯವಾದಂಥ ಸ್ವಾಗತ. ಸುಮಾರು ದಿನದಿಂದ ನನಗೆ ಕಮೆಂಟ್ಸ್ ಮಾಡ್ತಾ ಇದ್ರಿ, ರೆಗ್ಯುಲರ್ ಆಗಿ ವಿಡಿಯೋಸ್ ಮಾಡಿ, ಯಾಕೆ ವಿಡಿಯೋ ಹಾಕ್ತಾ ಇಲ್ಲ, ಮಿಸ್ ಮಾಡ್ಕೊಳ್ತಾ ಇದ್ದೀವಿ ಸಿಸ್ಟರ್ ನಿಮ್ಮನ್ನು ಅಂತೆಲ್ಲ ಹೇಳಿ. ಸೊ ನಾನು ಸುಮಾರು ಗ್ಯಾಪನ್ನು ತೊಗೊಂಡೆ. ಆ್ಯಕ್ಚುಲಿ ನನ್ನ ಚಾನಲಲ್ಲಿ ನಾನು ಬೇಬಿ ಫುಡ್ ರೆಸಿಪಿ ವೀಡಿಯೋಗಳನ್ನ ಇದನ್ನೆಲ್ಲ ನಾನು ಶೇರ್ ಮಾಡ್ತಾ ಇದ್ದೀನಿ. ಆದರೆ ನಾನು ಕ್ಯಾಮ್ರಾ ಮುಂದೆ ಬಂದು ಮಾತಾಡೋಕ್ಕೆ ಸ್ವಲ್ಪ ಟೈಮನ್ನು ತೊಗೊಂಡೆ. 6 ತಿಂಗಳು ಒಂದು ಗ್ಯಾಪನ್ನು ತೊಗೊಂಡೆ. ಕ್ಯಾಮ್ರಾ ಮುಂದೆ ಬಂದು ಅಷ್ಟು ವೀಡಿಯೋಸ್ನ ಮಾಡಿಲ್ಲ. ವೀಡಿಯೋಸ್ ಇದೆ, vlogs ಎಲ್ಲ ಶೂಟ್ ಮಾಡ್ಕೊಂಡಿದ್ದೀನಿ, ಹೊರಗಡೆ ಹೋಗಿದ್ದಿದ್ದು ಎಲ್ಲ. ನಿಮಗೆ ಇವಾಗ ಎಲ್ಲಾದರೂ ದೂರ ಹೋಗಿ ಬಂದ್ವಿ, ಟ್ರಾವೆಲ್ ಮಾಡಿ ಬಂದ್ವಿ, ವೀವರ್ಸ್ ನೋಡೋರ್ಗೂ ಕೂಡ, ಆ ಕಡೆ ಹೋದವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ನಾವು ಅದನ್ನು ವ್ಲಾಗ್ ಮಾಡಿ ಶೇರ್ ಮಾಡ್ಬೋದು. ಸೊ ವ್ಲಾಗ್ ಮಾಡಿದ್ದೀನಿ, ಬಟ್ ಎಡಿಟಿಂಗ್ ಮಾಡಬೇಕು, ಆ ವಿಡಿಯೋಸ್ನ ನಿಮ್ಮ ಜೊತೆಗೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಮುಂದೆ ಬರೋವಂಥ ವೀಡಿಯೋಸಲ್ಲಿ ಶೇರ್ ಮಾಡ್ತೀನಿ. ಬಟ್ ಇವತ್ತಿನ ವಿಡಿಯೋದಲ್ಲಿ ಏನು ಅಂತಂದರೆ, ಒಂದು ಮುಖ್ಯವಾದ ವಿಷಯ ನನ್ನ ಸಲುವಾಗಿ ನಾನು ನಿಮ್ಮ ಜೊತೆ ಹೇಳ್ಕೋಬೇಕಾಗಿರೋದು. ಅದರಲ್ಲೂ ಮುಖ್ಯವಾಗಿ ಹೆಣ್ಮಕ್ಳು ಯಾರೆಲ್ಲ depression, ಮಾನಸಿಕ ಖಿನ್ನತೆಗೆ ಒಳಗಾಗಿದ್ದೀರಿ ಅಂಥವರಿಗೆ ಈ ವಿಡಿಯೋ ತುಂಬಾ ಉಪಯೋಗ ಆಗುತ್ತೆ. ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ನಾನು ಮೊದಲೆಲ್ಲ ಸಾಕಷ್ಟು ವಿಡಿಯೋ ಮಾಡಿದ್ದೀನಿ ಈ ತಪ್ಪು ಈ ಒಂದು ವಿಷಯದ ಸಲುವಾಗಿ. ಬಟ್ 6 ತಿಂಗಳವರೆಗೂ ನಾನು ಕ್ಯಾಮ್ರಾ ಮುಂದೆ ಅಷ್ಟು ಕಾಣಿಸ್ಕೊಳ್ಳಿಲ್ಲ. ನಿಮಗೆ ನನ್ನ ವಿಡಿಯೋಗಳನ್ನ ಮೊದಲಿಂದ ನೋಡ್ಕೊಂಬಂದಿರೋರು ಗೊತ್ತಿರುತ್ತೆ. ಸೊ ನನಗೆ bypolar disorder ಅಂತ ಹೇಳಿ ಒಂದು ಮಾನಸಿಕ ಕಾಯಿಲೆ ಇತ್ತು. ಅದರಿಂದ ನಾನು ತುಂಬಾ ಸಫರ್ ಮಾಡ್ತಾ ಇದ್ದೆ. ವಿಡಿಯೋಗಳಲ್ಲೂ ಕೂಡ ನಾನು ಎಷ್ಟೋ ಬಾರಿ ಹೇಳ್ಕೊಂಡಿದ್ದೀನಿ. ಮತ್ತು ಈ ಕಾಯಿಲೆ ಅನ್ನೋದು ಬಂದರೆ ಹೋಗಲ್ಲ, ಇದಕ್ಕೆ ಲೈಫ್ ಲಾಂಗ್ ಮೆಡಿಸಿನ್ಸ್ ತೊಗೋಬೇಕು. ಸೊ ಈ ಥರ ಒಂದು screzopania ಇರಲಿ, bypolar disorder ಇರಲಿ, ಯಾವುದೇ ಒಂದು ಮಾನಸಿಕ ಕಾಯಿಲೆ ಇರಲಿ ಇದೆ ಅಂಥೇಳಿ ತುಂಬಾ ಕುಗ್ಗೋದು, ಡಿಮೋಟಿವ್ ಆಗೋದು ಇದೆಲ್ಲ ಕೂಡ ಕಾಮನ್. ಬಟ್ ಆದರೆ ನನಗೆ ಎಷ್ಟೇ ಸವಾಲುಗಳು ಬರ್ತಾಯಿದ್ರು ನಾನು ಅದನ್ನು ಕ್ರಾಸ್ ಮಾಡ್ಕೊಳ್ತಾ ಗೆಲ್ತಾ ಹೋಗ್ತಾ ಇದ್ದೀನಿ. 6 ತಿಂಗಳು ನಾನು ಕ್ಯಾಮ್ರಾ ಮುಂದೆ ಬಂದಿಲ್ಲ ಅಷ್ಟೇ, ಬಟ್ ನಾನು ತುಂಬ ಸ್ಟ್ರಾಂಗ್ ಆಗಿದ್ದೀನಿ ಇವಾಗ. ತುಂಬ ತುಂಬ ತುಂಬಾ ಸ್ಟ್ರಾಂಗ್ ಆಗಿದ್ದೀನಿ. ಈ 6 ತಿಂಗಳು ನಾನು ಏನೆಲ್ಲ ಮಾಡಿದೆ, ಏನೆಲ್ಲ ಕಲ್ತಿದ್ದೀನಿ, ಎಷ್ಟೆಲ್ಲ ಬದಲಾಗಿದ್ದೀನಿ. ಹೌದು, ಖಂಡಿತ ನನಗೆ ನನ್ನ ಅಪ್ಪನ ಕಳ್ಕೊಂಡ್ಮೇಲೆ ನನಗೆ ಕ್ಯಾಮ್ರಾ ಮುಂದೆ ಬಂದು ವೀಡಿಯೋ ಮಾಡೋದಾಗಲಿ ಯಾಕೋ ಕಂಫರ್ಟ್ ಅನಿಸ್ತಿರ್ಲಿಲ್ಲ. ಆಮೇಲೆ ಎಲ್ಲೋ ಒಂದು ಕಡೆ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೆ. ಅದನ್ನು ಹೇಳೋಕ್ಕೂ ಕೂಡ ಸಾಧ್ಯ ಇಲ್ಲ. ಇವತ್ತಿಗೂ ಈ ಕ್ಷಣಕ್ಕೂ ಕೂಡ ಮುಂದೆ ಕೂಡ ನನ್ನ ಲೈಫ್ ಲಾಂಗ್ ಎಲ್ಲರೂ ಕೂಡ ಅಷ್ಟೇ, ಯಾರೆಲ್ಲ ಅಪ್ಪ ಅಮ್ಮ ಈ ಥರ ಕಳ್ಕೊಂಡಿರ್ತಾರೆ ತಂದೆ ತಾಯಿನ, ತುಂಬಾ ಮಿಸ್ ಮಾಡ್ತಾ ಇರ್ತಾರೆ. ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಪದಗಳಿಲ್ಲ ನನ್ನ ಹತ್ರ. ಬಟ್ I miss you ಅಪ್ಪ ಅಂತ ಹೇಳಿ ಹೇಳ್ಬೋದು. ನಾನು ನನ್ನ ಅಪ್ಪನ ತುಂಬ ಮಿಸ್ ಮಾಡ್ಕೊಳ್ತೀನಿ. ಅದನ್ನು ಅದೊಂದು ವರ್ಡಲ್ಲೂ ಕೂಡ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ಪ್ರತಿಯೊಂದು ಅವ್ರ ಜೊತೆ ನಾವು ಹೇಗಿದ್ವಿ, ಹೇಗೆ ಸಮಯ ಕಳೀತಿದ್ವಿ, ಕೆಲವೊಂದು ಟೈಮಲ್ಲಿ ತುಂಬಾ ನೆನಪಾಗುತ್ತೆ, ಕೆಲವೊಮ್ಮೆ ಅಳು ಬರುತ್ತೆ. ಅಳು ಬಂದಾಗ ಎಸ್ ಹತ್ಬಿಟ್ಟು ಮನುಷ್ಯನ ನಿರಾಳ ಮಾಡ್ಕೊಳ್ಳೋದು. ಬಟ್ ಆದರೆ ಇದೆಲ್ಲದನ್ನು ಹೊರತುಪಡಿಸಿ ಕೂಡ ನಾನು ಖುಷಿಯಾಗಿದ್ದೀನಿ, ಪಾಸಿಟಿವ್ ಆಗಿದ್ದೀನಿ, ಸ್ಟ್ರಾಂಗ್ ಆಗಿದ್ದೀನಿ. ಇದೆಲ್ಲ ಹೆಂಗೆ ಸಾಧ್ಯ ಆಯಿತು ಅಂತ ಕೂಡ ಹೇಳ್ತೀನಿ.
ಅಷ್ಟು ಸುಲಭ ಇರಲ್ಲ ನೋಡಿ. ನಾರ್ಮಲ್ ಆಗಿರೋರಿಗೆ ಒಂದು ಸಾವಿನ ವಿಷಯವನ್ನು ಅಥವಾ ಒಬ್ಬರನ್ನ ಕಳ್ಕೊಂಡಾಗ ಅದನ್ನು ಸಹಿಸ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ. ಬಟ್ ಅಂಥದ್ರಲ್ಲಿ ನಂಗೆ ತುಂಬಾ ಇಷ್ಟ ನಮ್ಮಪ್ಪ. ನಂಗೆ ಹೆಂಗೆ ಅಂದರೆ ಸ್ಟ್ರೆಂತ್. ನನಗೆ ಒಂದು ಅಂಗಡಿಗೆ ಹೋಗ್ಬೇಕಾ, ನಾನು ಯಾವುದಕ್ಕೂ ಹೋಗ್ತಿರ್ಲಿಲ್ಲ, ನಾನು ಯಾವುದಕ್ಕೂ ಮನೆ ಬಿಟ್ಟು ಹೋಗ್ತಿರ್ಲಿಲ್ಲ. ಇವಾಗಲೂ ಹೇಳೋಕ್ಕೋದ್ರೆ ನನಗೆ ಕಣ್ಣಲ್ಲಿ ನನಗೆ ನೀರು ತುಂಬಿಕೊಳ್ತಾ ಇದೆ, ನೀವು ನೋಡ್ತಾ ಇರ್ಬೋದು. ಅಂದರೆ ಅಷ್ಟು ಸ್ಟ್ರೆಂತ್ ಆಗಿದ್ರು ನಮ್ಮಪ್ಪ ನನಗೆ. ನಾನು ಒಂದು ಏನಾದರೂ ಹಸಿಕಾಯಿ ಅಂತ ತಂದ್ರೂ, ಹಸಿಕಾಯಿ ಅಂತಂದರೆ ಈ ಅಲಸಂದಿಕಾಯಿ, ಅವರೆಕಾಯಿ, ತೊಗರಿಕಾಯಿ ಈ ಥರದನ್ನೆಲ್ಲ ತಂದರೆ ನಾನು ಅದನ್ನು ಬಿಡ್ಸೋಕ್ಕೂ ನಂಗೆ ಕೊಡ್ತಿರ್ಲಿಲ್ಲ. ಅದ್ರಲ್ಲಿ ಹುಳ ಇರುತ್ತೆ, ಇವಳು ಎದುರುತ್ತಾಳೆ ಅಂತೇಳಿ ಅಷ್ಟು ಪ್ಯಾಂಪರ್ ಮಾಡಿ, ಅಷ್ಟು ಕೇರ್ ಮಾಡಿ, ನಡಿಬಾರ್ದು ಮಗಳು. ನಮ್ಮಪ್ಪನ ಗಾಡಿ ಇವಾಗ ಮೂಲೆಯಲ್ಲಿ ನಿಂತಿದೆ. ನನಗೆ ಓಡ್ಸೋಕ್ಕೆ ಅಂದರೆ ಅವಾಗ ಒಂದೇ ಒಂದು ಸತಿ ಬಿದ್ದುಬಿಟ್ಟೆ ಅಂತ ಅಂದ್ಬಿಟ್ಟು, ಸೈಕಲ್ ಕಲಿಬೇಕಾದ್ರೆ ಒಂದೇ ಒಂದು ಸತಿ ಬಿದ್ದೆ ಅಂತೇಳಿ ನಮ್ಮಪ್ಪ ಸೈಕಲನ್ನು ಮಾರ್ಬಿಟ್ರು. ಬೇಡ, ಏನು ಕಲಿಯೋ ಅವಶ್ಯಕತೆ ಇಲ್ಲ ಅಂತೇಳಿ. ಎಲ್ಲದಕ್ಕೂ ನಮ್ಮಪ್ಪನೇ ಸಪೋರ್ಟಿವ್ ಆಗಿದ್ದಿದ್ದು. ಬಟ್ ನಂಗೆ ಇವಾಗ ಗಾಡಿ ಓಡ್ಸೋಕ್ಕೂ ಬರಲ್ಲ, ನನಗೆ ಟೂ ವೀಲರ್ ಓಡ್ಸೋಕ್ಕೂ ಬರಲ್ಲ ನನಗೆ. ಅಂದರೆ ಕಲ್ತಿರ್ಲಿಲ್ಲ. ಅಷ್ಟು ಕೇರ್ ಮಾಡಿ ನಾನು ಇದೀನಲ್ಲ, ನಾನು ನೋಡ್ಕೊತೀನಿ ಅನ್ನೋ ಥರ ನಮ್ಮಪ್ಪ ಎಲ್ಲದಕ್ಕೂ ತುಂಬಾ ನನಗೆ ಪ್ಯಾಂಪರ್ ಮಾಡಿ ಸಾಕ್ಬಿಟ್ಟಿದ್ರು. ಏನಕ್ಕೊಂದು ಅಂಗಡಿಗೆ ಹೋಗೋಕ್ಕಾಗಲಿ, ಏನಕ್ಕೆ ಆಗಲಿ, ಮಕ್ಳನ್ನ ಸ್ಕೂಲ್ ಬಿಡೋಕ್ಕಾಗಲಿ, ಎಲ್ಲದಕ್ಕೂ ಸಪೋರ್ಟಿವ್ ಆಗಿದ್ರು. ಹಾಗಿದ್ದಂಥ ವ್ಯಕ್ತಿನ ಕಳ್ಕೊಂಡಾಗ ಎಷ್ಟು ನೋವಾಗುತ್ತೆ, ಮತ್ತು ಲೈಫಲ್ಲಿ ಎಷ್ಟು ಚಾಲೆಂಜ್ಗಳು ಬರ್ತವೆ. ಮತ್ತು ನಮ್ಮ ಯಜಮಾನ್ರು ಹೇಳ್ಬೇಕಂದ್ರೆ ಅವ್ರ ವರ್ಕಲ್ಲಿ ಅವ್ರು ಬ್ಯುಸಿ ಇರ್ತಾರೆ, ನಾನು ಎಲ್ಲದಕ್ಕೂ ಅವ್ರ ಮೇಲೆ ಡಿಪೆಂಡ್ ಆಗೋಕ್ಕಾಗಲ್ಲ. ಮತ್ತು ಅವ್ರು ಆದಷ್ಟು ಅವರು ಹೇಳೋದು ಸರಿ ಅಂತ ಅನ್ಸುತ್ತೆ ನನಗೆ. ಅವ್ರು ಆದಷ್ಟು ಇಂಡಿಪೆಂಡೆಂಟ್ ಆಗಿರಿ, ಏನಾದ್ರು ಬೇಕು ಅಂತಂದ್ರೆ ಹೋಗಿ ತರೋ ಥರ ಇರಬೇಕು, ಒಬ್ರ ಮೇಲೆ ಡಿಪೆಂಡ್ ಆಗಿರಬಾರ್ದು. ಇವಾಗ ನಮ್ಮಪ್ಪ ಸ್ವಲ್ಪ ನನ್ನನ್ನು ಆ ಥರ ಬೆಳೆಸಿದ್ರೆ ನನಗೆ ಕೆಲವೊಂದು ವಿಷಯಗಳಲ್ಲಿ ಇವತ್ತು ಕಷ್ಟ ಆಗ್ತಿರ್ಲಿಲ್ಲ. ಬಟ್ ಅವ್ರು ನನ್ನನ್ನು ಮುದ್ದಾಗಿ ಪ್ಯಾಂಪರ್ ಮಾಡಿ ಮಗಳನ್ನ ಒಳ್ಳೆ ರಾಣಿ ಥರ ಸಾಕ್ಬಿಟ್ರು. ಬಟ್ ಇವಾಗ ನಂಗೆ ತುಂಬ ಕಷ್ಟ ಅಂತ ಹೇಳಲ್ಲ, ಹಸ್ಬೆಂಡ್ ಕೂಡ ತುಂಬ ಕೇರ್ ಮಾಡ್ತಾರೆ. ಬಟ್ ಎಲ್ಲದಕ್ಕೂ ಅವರೇ ಬರೋಕ್ಕಾಗುತ್ತೆ? ಏನಾದ್ರು ತರಬೇಕು ಬೇಕು, ಬೇಸಿಕ್ ವಸ್ತುಗಳನ್ನ ತರೋಕ್ಕೂ ಕೂಡ ನಾನು ಒಂದು ಕೊತ್ತಂಬರಿ ಸೊಪ್ಪು ತರೋಕ್ಕೂ ಹೋಗ್ತಿರ್ಲಿಲ್ಲ ನಾನು. ಹಂಗೆ ನಮ್ಮಪ್ಪ ಕೇರ್ ಮಾಡ್ತಿದ್ದಿದ್ದು. ಆ ಥರ ಅಪ್ಪನ ಕಳ್ಕೊಂಡ್ಮೇಲೆ ನಾನು ಎಷ್ಟು ಮಿಸ್ ಮಾಡ್ಕೊಂಡಿರ್ಬೋದು, ಎಷ್ಟು ನೋವು ಪಟ್ಟಿರ್ಬೋದು, ಪಡ್ತಾ ಇರ್ಬೋದು, ತುಂಬ ಕಷ್ಟ ಆಗುತ್ತಲ್ವ? ಬಟ್ ಆದರೂ ಕೂಡ ನಾನಿವತ್ತು ತುಂಬಾ ಸ್ಟ್ರಾಂಗ್ ಆಗಿದ್ದೀನಿ, ತುಂಬ ಪಾಸಿಟಿವ್ ಆಗಿದ್ದೀನಿ. ನಾನಿವತ್ತು ಇಷ್ಟು ಸ್ಟ್ರಾಂಗ್ ಆಗಿರೋಕ್ಕೆ, ಪಾಸಿಟಿವ್ ಆಗಿರೋಕ್ಕೆ ಒಂದು ವಿದ್ಯೆ ಕಾರಣ ಅಂತ ಹೇಳ್ಬೋದು. ಯಾವ ವಿದ್ಯೆ ಅಂತಂದರೆ, ನಾನು ಹಳೆ ವಿಡಿಯೋಗಳಲ್ಲಿ, ಪ್ರೀವಿಯಸ್ ವಿಡಿಯೋಗಳಲ್ಲಿ ಹೇಳಿದ್ದೀನಿ, ನಾನು ರಜನಿ ಅರವಿಂದ್ ಗುರುಗಳ ಹತ್ರ ರೇಖಿ ದೀಕ್ಷೆಯನ್ನು ತಗೊಂಡಿದ್ದೀನಿ ಅಂತೇಳಿ. ರೇಖಿ ಫಸ್ಟ್ ಲೆವೆಲ್ ಮತ್ತು ಸೆಕೆಂಡ್ ಲೆವೆಲ್ವರೆಗೂ ನಾನು ಕಲ್ತಿದ್ದು. ರೀಸೆಂಟಾಗಿ ಒಂದು 2 ತಿಂಗಳ ಹಿಂದೆ ನಾನು ಅವ್ರ ಹತ್ರ ರೇಖಿ ಥರ್ಡ್ ಲೆವೆಲ್ ಕೂಡ ಕಲ್ತ್ಕೊಂಡೆ. ಅವರು ರೇಖಿ ಥರ್ಡ್ ಲೆವೆಲ್ನಲ್ಲಿ ನಂಗೆ ಸಾಕಷ್ಟು ವಿಷಯಗಳನ್ನು ಹೇಳ್ಕೊಟ್ರು. ನನಗೆ ಹೇಳೋಕ್ಕೂ ಸಾಧ್ಯ ಇಲ್ಲ. ಅಂದರೆ ಆ ಬ್ಯಾಚಲ್ಲಿ ಯಾರ್ಯಾರೆಲ್ಲ ಇದ್ದರು ಎಲ್ಲರಿಗೂ ಅದ್ಭುತವಾದಂತಹ ಅನುಭವಗಳು. ಮೇ ಬಿ ಈ ಸ್ಪಿರಿಚುವಲ್ ಲೈಫು, ಈ ಶಕ್ತಿ ಅನ್ನೋದು ನನ್ನನ್ನು ಕಾಪಾಡ್ತಿದೆ, ನನ್ನನ್ನು ಇಷ್ಟು ಪಾಸಿಟಿವ್ ಆಗಿ ಜೀವನದಲ್ಲಿ ಆ ನೋವುಗಳು ಅಂತ ಬಂದರೂ ಕೂಡ ಆ ಪೇಯ್ನನ್ನೆಲ್ಲ ನಾನು it's okay, ಇದೇನಲ್ಲ ಇದು, ಪ್ರತಿಯೊಬ್ಬರಿಗೂ ಅಷ್ಟೇ ಸಾವು ಅನ್ನೋದು ಇದ್ದೇ ಇರುತ್ತೆ, ಕಷ್ಟಗಳು ಅನ್ನೋದು ಇದ್ದೇ ಇರುತ್ತೆ. ಬಟ್ ನಾವು ಅದನ್ನೆಲ್ಲ ಯಾವ ಥರ ಪಾಸಿಟಿವ್ ಆಗಿ ತಗೋಬೇಕು, ಹೇಗೆ ನಾವು ಲೈಫಲ್ಲಿ ಮೂವ್ ಆನ್ ಆಗಬೇಕು, ನಾವು ಏನು ಮಾಡಬೇಕು. ಕೇವಲ ನಾನು ಇದೊಂದೇ ಅಂತ ಹೇಳಲ್ಲ, ಫೈನಾನ್ಷಿಯಲಿ ಆಗಿರ್ಬೋದು, ಮೆಂಟಲಿ, ಹೆಲ್ತ್ ವೈಸ್, ಮತ್ತು bonding, husband and wife bonding ಆಗಿರ್ಬೋದು, ಎಲ್ಲದರಲ್ಲೂ ಕೂಡ ನನಗೆ ರೇಖೆ ಅಂತ ಕಲಿತ್ರೆ ನಾನು ಹೇಳೋದು ನಮ್ಮ ಗುರುಗಳು ರಜನಿ ಅರವಿಂದ್ ಗುರುಗಳ ಹತ್ರ ಕಲಿಬೇಕು ಅಂತ ಹೇಳ್ತೀನಿ. ಯಾಕೆಂದರೆ ನನಗೆ ಅವ್ರ ಹತ್ರ ಆಗಿರೋಂಥ ಅನುಭವಗಳು ಅಷ್ಟು ಅದ್ಭುತವಾಗಿದೆ. ಥರ್ಡ್ ಲೆವೆಲ್ನಲ್ಲಿ ನಮಗೆ ಕುಂಡಲಿನಿ ಆ್ಯಕ್ಟಿವೇಶನ್ ಆಗಿರ್ಬೋದು, ಅಪ್ಪ ಅದ್ಭುತ. ಇವಾಗ ನೆನೆಸ್ಕೊಂಡ್ರು ಆ ಶಕ್ತಿ ಅನ್ನೋದು ಫೀಲ್ ಆಗುತ್ತಲ್ಲ, ಎನರ್ಜಿ ಅನ್ನೋದು ಬಂದು ಟಚ್ ಮಾಡತ್ತಲ್ಲ ನಮಗೆ. ಸೊ ನಮ್ಗೆ ಆ ಅದ್ಭುತವಾದ ಅನುಭವನೇ ಬೇರೆ ಅಂತ ಹೇಳ್ಬೋದು. ಮತ್ತು ಚಕ್ರಗಳ ಧ್ಯಾನ ಆಗಿರ್ಬೋದು, ಈ ಸಾಕಷ್ಟು ನನಗೆ ಹೇಳ್ತಾ ಹೋದರೆ ಸಾಕಷ್ಟು ವಿಷಯಗಳನ್ನ ಹೇಳ್ತಾ ಹೋಗ್ಬೋದು. ಅಷ್ಟು ಸುಮಾರು ಕಲಿಸ್ಬಿಟ್ಟಿದ್ದಾರೆ ಅವರು ಲೈಫಲ್ಲಿ. ನಾನು ಅವ್ರ ಹತ್ರ ಕ್ರಿಸ್ಟಲ್ಸ್ ಕ್ಲಾಸ್ ಕಲ್ತ್ಕೊಂಡಿದ್ದೀನಿ, ಝೀಬು ಸಿಂಬಲ್ ಕ್ಲಾಸಸ್ ಆಗಿದೆ ಅವ್ರ ಹತ್ರ. ಆಮೇಲೆ ಏಂಜಲ್ಸ್ ಹೀಲಿಂಗ್ ಕ್ಲಾಸ್ ಕಲ್ತ್ಕೊಂಡಿದ್ದೀನಿ. ಅದಂತೂ ಏಂಜಲ್ಸ್ ಕ್ಲಾಸ್ ಹೇಗಿತ್ತು ಅಂತಂದರೆ ತುಂಬಾ ಚೆನ್ನಾಗಿತ್ತು. ನಂಗೆ ಅವತ್ತಿಂದ ಇವತ್ತಿನವರೆಗೂ ನನಗೆ ಏಂಜಲ್ಸ್ ಕನೆಕ್ಷನಲ್ಲಿದ್ದಾರೆ. ಏನಾದರೂ ನಾನು ಸ್ವಲ್ಪ ಲೇಸಿ ಆದೆ ಅಂತಂದರೆ ನಂಗೆ ಆ ಕಡೆಯಿಂದ ನಂಗೊಂದು ಯಾವ್ದ್ರ ಮೂಲಕ ಆದರೂ ಒಂದು ಸಂದೇಶ ಬರುತ್ತೆ, ನೀ ಲೇಸಿ ಆಗ್ತಿದ್ಯಾ, ಆ್ಯಕ್ಟಿವ್ ಆಗು ಅಂಥೇಳಿ. ಇದೆಲ್ಲ ಒಂದು ಸ್ಪಿರಿಚುವಲ್ ಲೈಫಿಗೆ ನನಗೆ ದಾರಿ ತೋರಿಸಿದೆ ನಮ್ಮ ಗುರುಗಳು ರಜನಿ ಅರವಿಂದ್ ಗುರುಗಳು. ಮೊದಲೆಲ್ಲ ನಂಗೆ ಅಷ್ಟೊಂದು ದೇವ್ರ ಮೇಲೆಲ್ಲ ಭಕ್ತಿ ಇರ್ತಿರ್ಲಿಲ್ಲ, ನಂಬಿಕೆ ಇತ್ತು, ಬಾಬಾನ ಪೂಜೆ ಮಾಡ್ತಾ ಇದ್ದೆ, ಗುರುಗಳನ್ನು. ತುಂಬ ನೋವಲ್ಲಿದ್ದೆ, ದುಃಖದಲ್ಲಿದ್ದೆ, ಅಳ್ತಾ ಇದ್ದೆ. ನಾನು ಏನು ಅನ್ಯಾಯ ಮಾಡಿದೆ, ನನಗೆ ಯಾಕೆ ಈ ಥರ ಶಿಕ್ಷೆ ಅಂತ ಹೇಳಿ ನಾನು ಪ್ರಶ್ನೆ ಮಾಡ್ತಾ ಇದ್ದೆ. ಬಟ್ ಇವಾಗ ನನಗೆ ನೋ ಕ್ವಶನ್ಸ್, ನನಗೆ ಪ್ರಶ್ನೆಗಳೇ ಇಲ್ಲ. ಯಾರೋ ಬೇಕು ಬೇಕು ಅಂತ ಹೇಳಿ ಏನಾದ್ರು ತೊಂದರೆ ಕೊಡ್ತಾ ಇದ್ದಾರೆ, ತುಂಬ ನೋವು ಕೊಡ್ತಿದ್ದಾರೆ ಅಂತಂದರೆ ನಾನು ನಿಜವಾಗ್ಲೂ ಹಾರ್ಟ್ಲಿ welcome. So ನಾನು ಬೇಜಾರ ಮಾಡ್ಕೊಳ್ಳಲ್ಲ ಇವಾಗ. ಏನಕ್ಕೆ ನನಗೆ ಇಷ್ಟು ಅವಮಾನ ಮಾಡ್ತಾ ಇದ್ದಾರೆ, ಏನಕ್ಕೆ ಇವ್ರು ನನ್ನ ಮೇಲೆ ದ್ವೇಷ ಸಾಧಿಸ್ತಾ ಇದ್ದಾರೆ ಅಂತೆಲ್ಲ ಹೇಳಿ ಮೊದಲೆಲ್ಲ ಪ್ರಶ್ನೆಗಳಿತ್ತು ನನಗೆ. ಇವಾಗ ನಂಗೆ ಯಾವುದೇ ರೀತಿಯ ಪ್ರಶ್ನೆ ಇಲ್ಲ. ಯಾಕೆ ಅಂತಂದರೆ ನಾನು ಮೌನವಾಗಿ ನಂದೇನಿದೆ ನನ್ನ ಒಂದು ಶಕ್ತಿ ಜೊತೆಗೆ ನನ್ನ ಒಂದು ಜರ್ನಿನ ನಾನು ನನ್ನ ಪಾಡಿಗೆ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಬಟ್ ಎಲ್ಲೋ ಒಂದು ಕಡೆ ಆ ಎನರ್ಜಿ ಅನ್ನೋದು ಇರುತ್ತಲ್ಲ, ಶಕ್ತಿ ಅನ್ನೋದು ಇರುತ್ತಲ್ಲ, ಅದು ನಮಗೆ ಪ್ರೊಟೆಕ್ಷನ್ ಕೊಟ್ಟೇ ಕೊಡುತ್ತೆ. ನಮ್ಗೆ ಯಾರಾದರೂ ಕೆಟ್ಟದ್ದು ಮಾಡೋಕ್ಕೆ ಬಂದರೆ ಖಂಡಿತ ಅದರಿಂದ ಅವರು ಫೇಸ್ ಮಾಡೇ ಮಾಡ್ತಾರೆ. ನಾನು ಆ ರಿಸಲ್ಟನ್ನು ಕೂಡ ನಾನು ನೋಡಿದ್ದೀನಿ. ಯಾರು ಕೆಟ್ಟದನ್ನು ಬಯಸ್ತಾರೆ, ಅವ್ರಿಗೆ ಒಳ್ಳೇದಾಗಬಾರ್ದು ಅಂತೇಳಿ ಇಂಟೆನ್ಷನಲಿ ಹಿಂಸೆ ಕೊಡ್ತಾ ಇರ್ತಾರೆ, ಅವ್ರಿಗೆ ರಿಸಲ್ಟ್ಗಳು ನನಗಂತೂ ಖಂಡಿತ ಅದನ್ನು ನೋಡಿದಾಗ ಏನು ಇಷ್ಟೊಂದು ಕಷ್ಟಪಡ್ತಿದ್ದಾರೆ ಅಂತ ಅನಿಸುತ್ತೆ. ಬಟ್ ಆದರೆ ಅದನ್ನು ಅವರೇ ತೊಗೊಂಡಿರ್ತಾರೆ, ಅವರೇ ನಮಗೆ ಬಯಸಿ ಕೆಟ್ಟದನ್ನು ಬಯಸಿ ಕೆಟ್ಟದನ್ನು ಮಾಡ್ಬೇಕು, ಇವ್ರ ಮನ್ಸಿಗೆ ನೋವು ಮಾಡಬೇಕು ಅಂತ ಬಂದಿರ್ತಾರಲ್ವ, ಅದು ಅವರೇ ತೊಗೊಂಡಿರ್ತಾರೆ. ನಾನು ಇವಾಗ ಯಾವುದಕ್ಕೂ ಕೂಡ ಟೆನ್ಷನ್ ತೊಗೊಳಲ್ಲ, ವರಿ ಮಾಡಲ್ಲ, ಕಷ್ಟ ಕೊಡೋರ ಬಗ್ಗೆನೂ ಕೂಡ ನಾನು ಚಿಂತೆ ಮಾಡಲ್ಲ. ನಾನು ಸ್ಟ್ರಾಂಗ್ ಆಗಿದ್ದೀನಿ, ಪಾಸಿಟಿವ್ ಆಗಿದ್ದೀನಿ, ಒಳ್ಳೆಯದನ್ನೇ ಯೋಚನೆ ಮಾಡ್ತೀನಿ. ಮತ್ತು ನನ್ನ ಡೇ ಅನ್ನೋದು ಶುರು ಆಗೋದು ಬೆಳಗ್ಗೆ 5 ಗಂಟೆಯಿಂದನೇ ಶುರು ಆಗುತ್ತೆ. ಎದ್ದಿದ ತಕ್ಷಣ ಯೂನಿವರ್ಸಿಗೆ thanks ಹೇಳೋದು, ಗುರುಗಳು ಹೇಳ್ಕೊಟ್ಟಿರೋಂಥ ವಿದ್ಯೆಯನ್ನು ಪ್ರಾಕ್ಟೀಸ್ ಮಾಡೋಂಥದ್ದು.
ಸೊ ಗುರುಗಳು ಹೇಳ್ದಂಗೆ ಏನೇನು ಫಾಲೋ ಮಾಡಬೇಕು ಅಂತ ಹೇಳಿದ್ದಾರೆ, ಅದನ್ನು ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಅದರಿಂದ ನಂಗೆ ತುಂಬಾ ಒಳ್ಳೆಯದಾಗಿದೆ. ಇನ್ನೂ ಸಾಕಷ್ಟು ಹೇಳ್ಬೋದು ನಾನು ಗುರುಗಳ ಬಗ್ಗೆ ಹೇಳಿದರೆ, ನಾನು ಇನ್ನೂ ಸಾಕಷ್ಟು ಸುಮಾರು ಹೇಳ್ಬೋದು. ನಿಜವಾಗ್ಲೂ ಆ ಥರ ಗುರುಗಳು ಸಿಗೋಕ್ಕೆ ಇವಾಗಿನ ಒಂದು ಅಂದರೆ ಮೋಸ ಮಾಡೋರೇ ಜಾಸ್ತಿ ಇದ್ದಾರೆ ಈ ಕಲಿಯುಗದಲ್ಲಿ. ಸತ್ಯವಾಗಿರುವಂಥ ನಿಜವಾದ ಶಕ್ತಿನ ಕೊಡೋ ಅಂಥ ಗುರುಗಳು ಸಿಗೋದಕ್ಕೆ ನಾನು ತುಂಬ ಪುಣ್ಯ ಮಾಡಿದ್ದೀನಿ. ಇವತ್ತು ನಾನಿಷ್ಟು ಸ್ಟ್ರಾಂಗ್ ಆಗಿರೋ ಹಾಗೆ ನನಗೆ ಬ್ಲೆಸ್ ಮಾಡಿದ್ದಾರೆ. ಒಂದು ಪಾಸಿಟಿವ್ ದಾರಿನಲ್ಲಿ ಹೋಗೋದಕ್ಕೆ ದಾರಿಯನ್ನು ಅಂದರೆ ನನಗೆ ದಾರಿ ತೋರಿಸಿದೆ ನನ್ನ ಗುರುಗಳು. ನಂಗೆ ತುಂಬ ನನ್ನ ಲೈಫ್ ಅನ್ನೋದೇ ಒಂದು ಯೂಟರ್ನ್ ನನಗೆ ನನ್ನ ಗುರುಗಳು ಸಿಕ್ಕಿದ್ದು. Thank you ಗುರುಗಳೇ, ನನಗೆ ಎಷ್ಟು thanks ಹೇಳಿದ್ರು ಸಾಲೋದಿಲ್ಲ. ಆಮೇಲೆ ಫೈನಾನ್ಷಿಯಲಿ ಅಂತ ಹೇಳಿದೆ, ಹೌದು ಖಂಡಿತ ನಾನು ಮೊದಲಿಗಿಂತ ಇವಾಗ ಫೈನಾನ್ಷಿಯಲಿ ಕೂಡ ನಾನು ಸ್ಟ್ರಾಂಗ್ ಆಗಿದ್ದೀನಿ. ಸೊ ಅದು ಕೂಡ ಖುಷಿಯ ವಿಚಾರ. ಮತ್ತು ಕೆಲವರು ನನಗೆ ಮೆಂಟಲಿ ಪ್ರಾಬ್ಲಮ್ ಇದೆ ಅಂತೆಲ್ಲ ಹೇಳ್ಕೊಳ್ತೀರಾ, ಪರ್ಸ್ನಲಾಗಿ ಬಂದು ಇನ್ಸ್ಟಾಗ್ರಾಮಲ್ಲಿ ಹೇಳ್ತೀರಾ ನನ್ನ ಹತ್ರ ಈ ಥರ ಪ್ರಾಬ್ಲಮ್ ಇದೆ ಹೀಗೆ ಅಂತೇಳಿ. ನನಗೆ ಇವ್ರ ಹತ್ರ ಹೋದ್ಮೇಲೆ ನಿಜವಾಗ್ಲೂ ನಾನು ಫೇಸ್ ಮಾಡಿರೋಂಥ ವಿಷಯಗಳಾಗಿರ್ಬೋದು, ನಾನು ಇವತ್ತಿಷ್ಟು ಸ್ಟ್ರಾಂಗ್ ಆಗಿರೋದಾಗಿರ್ಬೋದು, ಇದೆಲ್ಲ ಸುಮ್ಮನೆ ಅಲ್ವೇ ಅಲ್ಲ. ತುಂಬಾ ಕಷ್ಟ ಆಗ್ತಿತ್ತು, ಎಕ್ಸ್ಪ್ಲೈನ್ ಕೂಡ ಮಾಡೋಕ್ಕಾಗಲ್ಲ ನೋಡಿ. ನನಗೇನಾದರೂ ಇವ್ರು ಸಿಕ್ಕಿಲ್ಲ ಅಂತಂದಿದ್ರೆ ನಾನು ಏನು ಮಾಡಬೇಕಾಗಿತ್ತು, ಅದು ವರ್ಡ್ಸೇ ಬರಲ್ಲ ನನಗೆ. ಈ ಥರ ಮೆಂಟಲಿ ಪ್ರಾಬ್ಲಮ್ ಇದೆ ಅಂತ ಹೇಳ್ತೀರಾ. ಸೊ ಅಂಥವ್ರು ಒಂದು ಕನ್ಸಲ್ಟೇಷನ್ಗೆ ಹೋದರೆ ನಿಮಗೆಲ್ಲ ಹೇಗೆ ಅಲ್ಲೆಲ್ಲ ಇವಾಗಿನ ಮೆಡಿಸಿನ್ಸ್ ಆಗಿರ್ಬೋದು, ಕೌನ್ಸೆಲಿಂಗ್ ಆಗಿರ್ಬೋದು, ಎಲ್ಲ ಏನಿರುತ್ತೆ ಅದ್ರ ಬದಲು ಒಂದು ಕ್ಲಾಸನ್ನು ತೊಗೊಂಡು ಒಂದು 5 ದಿನ ಗುರುಗಳ ಮುಂದೆ ಕುತ್ಕೊಂಡು ಅವ್ರು ಹೇಳ್ದಂಗೆ ಫಾಲೋ ಮಾಡ್ಕೊಳ್ತಾ ಹೋದರೆ ಖಂಡಿತ ನೀವು ಕೂಡ ನಂತರ ಪಾಸಿಟಿವ್ ಆಗ್ತೀರಾ, ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗ್ತೀರಾ. ಸೊ ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗುತ್ತೆ. 6 ತಿಂಗಳಿಂದ ಸಾಕಷ್ಟು ಅಂದರೆ ಈ ಸ್ಪಿರಿಚುವಲ್ ಲೈಫನ್ನು ಎಂಜಾಯ್ ಮಾಡ್ತಾ, ಕೆಲಸವನ್ನು ಕೂಡ ಮಾಡ್ತಾ, ಕ್ಯಾಮ್ರಾ ಮುಂದೆ ಬಂದಿಲ್ಲ ಅಷ್ಟೇ, ಬಟ್ ನಾನು ವರ್ಕ್ ಮಾಡಿದ್ದೀನಿ, ಕೆಲಸ ಕೂಡ ಮಾಡ್ತಾ ತುಂಬಾ ಖುಷಿಯಾಗಿಯೇ ಇದ್ದೀನಿ. ನೋವಿದ್ರೂ ಕೂಡ, ಹೌದು ನೋವಿದೆ, ಬಟ್ ಈ ಇಷ್ಟು ನೋವು ಮಾತ್ರ ಕಾಣಿಸ್ತಾ ಇಲ್ಲ. ಅದ್ರ ಜೊತೆಗೆ ನಾನು ಏನೆಲ್ಲ ಮಾಡ್ತಾ ಇದ್ದೀನಿ, ಅದ್ರ ಜೊತೆಗೆ ಹೇಗೆ ನಾನು ಸ್ಟ್ರಾಂಗಾಗಿ ಲೈಫಲ್ಲಿ ಮೂವ್ ಆನ್ ಆಗ್ತಿದ್ದೀನಿ, ಮತ್ತು ಮಕ್ಕಳ ಕಡೆ ಕೂಡ ಗಮನ ಕೊಡ್ತೀನಿ. ನಂಗೆ ಮಕ್ಕಳಂದರೆ ತುಂಬ ಇಷ್ಟ. ನನ್ನ ಫ್ಯಾಮಿಲಿ ಕಡೆ ಗಮನ ಕೊಡ್ತೀನಿ, ಮತ್ತು ನನ್ನಪ್ಪ ಇಲ್ಲ ನನ್ನ ಅಮ್ಮನ ಕಡೆನೂ ಕೂಡ ನಾನು ಗಮನ ಕೊಡಬೇಕು. ನನಗೆ ನಮ್ಮಮ್ಮ ಸ್ಟ್ರೆಂತ್, ಇವಾಗ ನಮ್ಮಮ್ಮಂಗೆ ನಾನು ಸ್ಟ್ರೆಂತ್ ಆಗಿರ್ತೀನಿ. ಸೊ ನನ್ನ ಸಿಸ್ಟರ್ ಆಗಿರ್ಬೋದು, ಚೆನ್ನಾಗಿದ್ದೀವಿ ಎಲ್ಲರೂ ಕೂಡ. ನೋವಿದ್ರೂ ಕೂಡ ನಾನು ನನ್ನ ಪರ್ಸ್ನಲಾಗಿ ಹೇಳಬೇಕು ಅಂದರೆ ನಾನು ತುಂಬ ಸ್ಟ್ರಾಂಗ್ ಆಗಿದ್ದೀನಿ. ಸೊ ತುಂಬ ಪಾಸಿಟಿವ್ ಆಗಿದ್ದೀನಿ. ಯಾವುದ್ರ ಬಗ್ಗೆನೂ ಕೂಡ ನಾನು ಯೋಚನೆ ಮಾಡಲ್ಲ. ಮತ್ತು ನಮಗೆ ಇಲ್ಲಿ ಬಂದಮೇಲೆ ನಮ್ಗೆ ಯಾರನ್ನೂ ದ್ವೇಷ ಮಾಡ್ಬೇಕನ್ಸಲ್ಲ, ಮತ್ತು ಯಾವ ಕಷ್ಟನೂ ಕೂಡ ದೊಡ್ಡದು ಅಂತ ಅನ್ಸಲ್ಲ. ಸೊ ತುಂಬ ಬದಲಾವಣೆ ಆಗಿಬಿಡತ್ತೆ ಫ್ರೆಂಡ್ಸ್, ತುಂಬ ಬದಲಾವಣೆ ಆಗುತ್ತೆ. ಕ್ಲಾಸಿಗೆ ಬನ್ನಿ, ರಜನಿ ಅರವಿಂದ್ ಗುರುಗಳ ಹತ್ರ ಕ್ಲಾಸಿಗೆ ಸೇರ್ಕೊಳ್ಳಿ, ರೇಖಿ ವಿದ್ಯೆನ ಕಲ್ತ್ಕೊಳ್ಳಿ. ಆಮೇಲೆ ಇದು ಕೇವಲ ಮಾನಸಿಕ ಮೆಂಟಲ್ ಹೆಲ್ತ್ ಅಷ್ಟೇ ಅಲ್ಲ, ಸಾಕಷ್ಟು ವಿಷಯಗಳಲ್ಲಿ ನಾವು ಬದಲಾವಣೆಗಳನ್ನು ನಾವು ನೋಡ್ಬೋದು. ನನಗಂತೂ ತುಂಬಾ ರಿಸಲ್ಟ್ ಬಂದಿದೆ. ನಂತರ ಸುಮಾರು ಜನ ಇದ್ದಾರೆ, ಅವರೆಲ್ಲರಿಗೂ ಕೂಡ ರಿಸಲ್ಟ್ ಬಂದಿದೆ.
ಸೊ ತುಂಬ ಖುಷಿಯಾಗಿದ್ದೀನಿ ಅಂತ ಹೇಳ್ಬೋದು. ಬೆಳಗ್ಗೆ ಎದ್ದು ಮನೆಯಲ್ಲಿ ಗುರುಗಳು ಹೇಳ್ಕೊಟ್ಟಿರುವಂಥ ಪೂಜೆ ಪುನಸ್ಕಾರಗಳನ್ನ ಮಾಡಿಕೊಂಡು ನನಗೆ ಧ್ಯಾನನ ಮಾಡೋದ್ರಿಂದ ತುಂಬಾ ನನಗೆ ಖುಷಿಯಾಗುತ್ತೆ. ಧ್ಯಾನ ಅಂತಂದರೆ ಈಗ ಗುರುಗಳ ಹತ್ರ ದೀಕ್ಷೆ ಆಗೋಕ್ಕೆ ಮೊದಲು ಏನೋ ನಾನು ಧ್ಯಾನ ಮಾಡ್ತೀನಿ ಅಂತ ಮಾಡೋಕ್ಕೋದ್ರೆ ಕಾನ್ಸಂಟ್ರೇಷನ್ ಬರಲ್ಲ ಅಷ್ಟು, ಮತ್ತಷ್ಟು ಎನರ್ಜಿಗೆ ಕನೆಕ್ಟ್ ಆಗೋಕ್ಕಾಗಲ್ಲ. ಬಟ್ ಅವ್ರ ಹತ್ರ ದೀಕ್ಷೆ ಆದಮೇಲೆ ಅದೆಲ್ಲ ತುಂಬಾ ಈಸಿ ಆಗುತ್ತೆ. ಮತ್ತು ಈ ಥರ್ಡ್ I activation ಕೂಡ ಇತ್ತು ಗುರುಗಳ ಒಂದು ರೇಖಿ ಥರ್ಡ್ ಲೆವೆಲ್ ಕ್ಲಾಸ್ನಲ್ಲಿ. ಅದು ಕೂಡ ಅಷ್ಟೇ ಅದ್ಭುತವಾದಂಥ ಅನುಭವ. ಥರ್ಡ್ ಲೆವೆಲ್ ಆದಮೇಲೆ ಇನ್ನಷ್ಟು ಜಾಸ್ತಿ ಸ್ವಲ್ಪ ಎನರ್ಜಿ ಜಾಸ್ತಿ ಫೀಲ್ ಆಗ್ತಿದೆ ಗುರುಗಳ ಹತ್ರ. ಥರ್ಡ್ ಲೆವೆಲ್ ಕಲ್ತ ಮೇಲೆ ಇನ್ನೂ ಜಾಸ್ತಿ ಎನರ್ಜಿ ಫೀಲ್ ಆಗುತ್ತೆ. ಮತ್ತು ಏನಾದರೂ ಹೀಲಿಂಗ್ ಕೊಡಬೇಕು ಮನೆಯಲ್ಲಿ, ಮಕ್ಕಳು ಏನಾದರೂ ಸ್ವಲ್ಪ ಹುಷಾರು ತಪ್ಪೋದೇ ತುಂಬ ಕಡಿಮೆ, ಸ್ವಲ್ಪ ಹುಷಾರು ತಪ್ಪಿದ್ದಾರೆ ಅಂತಂದರೆ ಹೀಲಿಂಗ್ ಕೊಟ್ಟರೆ ಬೇಗ ಕ್ಯೂರ್ ಆಗ್ತಾರೆ. ಇವ್ರ ಜೊತೆ ಕಮ್ಯುನಿಕೇಟ್ ಮಾಡ್ಬೇಕಾದ್ರೆ ಗೊತ್ತಾಗುತ್ತೆ ಇವರು ಪಾಸಿಟಿವ್ ವ್ಯಕ್ತಿನ ಅಥವಾ ನೆಗೆಟಿವ್ ವ್ಯಕ್ತಿನ, ಇವರಿಂದ ನಮಗೆ ಯಾವ ವೈಬ್ ಬರ್ತಿದೆ ಅಂತ ಕೂಡ ಗೊತ್ತಾಗುತ್ತೆ. ಚಕ್ರಗಳು ಬ್ಲಾಕೇಜಸ್ ಆಗೋದು ಗೊತ್ತಾಗುತ್ತೆ, ಮತ್ತು ಅದನ್ನು ಯಾವ ಥರ ಕ್ಲಿಯರ್ ಮಾಡ್ಕೋಬೇಕು ಅಂತ ಗೊತ್ತಾಗುತ್ತೆ. ಈ ಥರ ಒಂದು ಸ್ಪಿರಿಚುವಲ್ ಲೈಫ್ ಜರ್ನಿ ಅನ್ನೋದು ಗುರುಗಳ ಆಶೀರ್ವಾದದಿಂದ ತುಂಬ ಚೆನ್ನಾಗಿ ಹೋಗ್ತಿದೆ. ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಕೂಡ ಮಾಡೋಕ್ಕಾಗಲ್ಲ. ಆಗಾಗ ಹುಣ್ಣಿಮೆ ಧ್ಯಾನ ಅಂತೆಲ್ಲ ಧ್ಯಾನನ ಕೊಡ್ತಾರೆ ನಮಗೆ ಗುರುಗಳು, ಫ್ರೀಯಾಗಿ ಮಾಡಿಸ್ತಾರೆ ಹುಣ್ಣಿಮೆ ಧ್ಯಾನನ ನಮ್ಮ ಗುರುಗಳು. ಎಲ್ಲಿ ಮಾಡಿಸ್ತಾರೆ ಹೇಳಿ, ಅದಕ್ಕೆಲ್ಲ ಹಣ ಚಾರ್ಜ್ ಮಾಡ್ತಾರೆ. ಆ ಧ್ಯಾನದಲ್ಲಿ ನಮಗೆ ಎಷ್ಟೋ ಜನಕ್ಕೆ ಆ ಧ್ಯಾನದಲ್ಲಿ ಅವತ್ತು ಏನು ನೋಡಿರ್ತಾರೆ ಅದು ರಿಸಲ್ಟನ್ನು ಕೂಡ ನಾವು ನೋಡಿದ್ದೀವಿ. ಸೊ ಅದನ್ನು ಕೂಡ ಹೇಳೋರಿದ್ದಾರೆ. ಸೊ ಈ ಥರ ಎಲ್ಲ ಮಿರಾಕಲ್ಸ್ನ ಲೈವಾಗಿ ನೋಡಿರೋ ಅಂಥದ್ದು ನಾವು. ಚೆನ್ನಾಗಿದೆ ಈ ಒಂದು ಸ್ಪಿರಿಚುವಲ್ ಲೈಫ್ ಅನ್ನೋದು ಚೆನ್ನಾಗಿದೆ. ಇಷ್ಟು ದಿನಗಳ ಕಾಲ ಹೀಗೆ ನನ್ನ ರೊಟೀನ್ ಅನ್ನೋದು ಹೋಗ್ತಾ ಇತ್ತು, ಪಾಸಿಟಿವ್ ಆಗಿ ಖುಷಿಯಾಗಿ. ಕ್ಯಾಮ್ರಾ ಮುಂದೆ ಬರ್ತಿರ್ಲಿಲ್ಲ ಅಷ್ಟೇ. ಸೊ ಇನ್ನು ಮುಂದೆ ಆದಷ್ಟು ಒಳ್ಳೆ ಒಳ್ಳೆ ವಿಷಯಗಳನ್ನ, ವಿಚಾರಗಳ ಬಗ್ಗೆ ಮಾತಾಡೋಣ. ಮಕ್ಕಳ ಕಾಳಜಿ ಸಲುವಾಗಿ ಒಂದಷ್ಟು ಒಳ್ಳೆ ಒಳ್ಳೆ ವಿಚಾರಗಳನ್ನ ನಿಮ್ಮ ಜೊತೆಗೆ ಶೇರ್ ಮಾಡೋದಿದೆ, ಖಂಡಿತ ಅವುಗಳನ್ನೂ ಕೂಡ ಶೇರ್ ಮಾಡ್ಕೊಳ್ತೀನಿ. ಸೊ ಯಾರೆಲ್ಲ ಹೆಣ್ಮಕ್ಳು ತುಂಬ ಕುಗ್ಬಿಟ್ಟಿದ್ದೀರಾ, ಲೈಫ್ ಮುಗ್ದೋಯ್ತು ಅಂತ ಅನ್ಕೊಂಡಿದ್ದೀರಾ, ಸೊ ಅವರು ತುಂಬಾ ಸ್ಟ್ರಾಂಗ್ ಆಗಿರಿ. ಆದರೆ ಬನ್ನಿ, ಕ್ಲಾಸಿಗೆ ಬನ್ನಿ ನೀವು ಕೂಡ, ನಂತರ ನಿಮಗೂ ಕೂಡ ಒಳ್ಳೇದಾಗಲಿ. ಇದು ಯಾವ ಒಂದು ಜ್ಯೋತಿಷ್ಯದೆಲ್ಲ ಬರುತ್ತೆ ನನಗೆ ಆ್ಯಡ್ಸನ್ನ ನೀವು ಹಾಕ್ಕೊಡಿ ಅಂತೆಲ್ಲ ಹೇಳಿ ನನ್ನ ಮೇಲೇನೂ ಕೂಡ ಚೆಕ್ ಮಾಡೋಕ್ಕೆ ಹೋಗಲ್ಲ. ಯಾಕೆಂದರೆ ನಾನು ಜ್ಯೋತಿಷ್ಯ ತಪ್ಪು ಸುಳ್ಳು ಈ ಥರ ಹೇಳ್ತಾ ಇಲ್ಲ. ಅಂದರೆ ನಾನು ಆ ಥರ ಪ್ರಮೋಷನ್ ಮಾಡೋವಂಥ ಕೆಲಸನೇ ಒಪ್ಕೊಳ್ಳಲ್ಲ. ಬಟ್ ಇದೇನಿದೆ ನನಗೆ, ಇದು ನನಗಾಗಿರುವಂಥ ಅನುಭವಗಳು. ಸೊ ಇದೆಲ್ಲ ನನಗೆ ತುಂಬಾ ಒಳ್ಳೆಯ ಫಲಿತಾಂಶ ಕೂಡ ಸಿಕ್ಕಿದೆ. ಹೇಳ್ಕೊಳ್ತಿರೋದೇ ವಿನಃ ಇದು ಯಾವುದೇ ರೀತಿಯ ಪ್ರಮೋಷನ್ ಆ ಥರ ಎಲ್ಲ ಏನೂ ಇಲ್ಲ, ಖಂಡಿತ ಇಲ್ಲ. ಆಮೇಲೆ ಇದರ ಅಗತ್ಯ ಎಲ್ಲ ಅವ್ರಿಗೆ ಖಂಡಿತ ಅವ್ರಿಗೂ ಕೂಡ ಇಲ್ವೇ ಇಲ್ಲ. ಒಳ್ಳೆಯದಾಗಿದೆ ಅವ್ರ ಹತ್ರ ಹೋದ್ಮೇಲೆ ಎಲ್ಲ ರೀತಿಯಲ್ಲೂ ನನಗೆ ವೈಯಕ್ತಿಕವಾಗಿ ತುಂಬಾ ಒಳ್ಳೆಯದಾಗಿದೆ. ನನ್ನ ತಂಗಿ ಕೂಡ ಅವ್ರ ಹತ್ರ ಕ್ಲಾಸಿಗೆ ಬಂದಮೇಲೆ ಅವಳು ಕೂಡ ತುಂಬ ಸುಧಾರಣೆ ಆಗಿದ್ದಾಳೆ. ಅವಳು ಕೂಡ ರೇಗಿ ಸೆಕೆಂಡ್ ಲೆವೆಲ್ವರೆಗೂ ಕಲ್ತ್ಕೊಂಡು ಅಪ್ಪ ಹೋದ್ಮೇಲೆ ಅವಳಿಗೊಂಥರ ಚಾಲೆಂಜಸ್ ಬಂತು. ಅದೇ ಟೈಮಿಗೆ ಗುರುಗಳು ಅವಳಿಗೂ ಕೂಡ ವಿದ್ಯೆಯನ್ನು ಕೊಟ್ಟರು, ದೀಕ್ಷೆನ ಕೊಟ್ಟರು. ನಮ್ಮ ಸಾಂಸಾರಿಕ ಬದುಕಿಗೂ ದೀಕ್ಷೆ ಅಂತ ಹೇಳ್ತೀನಿ ಅಂತಂದರೆ ಕೆಲವರು ದೀಕ್ಷೆ ಅಂದರೆ ಏನು, ನಾವು ಫ್ಯಾಮಿಲಿ ಇರುತ್ತೆ ಹೇಗೆ ಅಂತೆಲ್ಲ ಹೇಳಿ ಏನೇನೋ ಇಮ್ಯಾಜಿನ್ ಮಾಡ್ಕೋತಾರೆ. ಆ ಥರ ಎಲ್ಲ ಏನಿಲ್ಲ, ನಮ್ಮ ಸಾಂಸಾರಿಕ ಬದುಕಿಗೂ ಅದಕ್ಕೂ ಸಂಬಂಧ ಇಲ್ಲ. ಸೊ ಅವಳಿಗೆ ಕರೆಕ್ಟ್ ಟೈಮ್ ವಿದ್ಯೆ ಸಿಕ್ಕು. ಸೊ ನಮ್ಮ ಮಕ್ಕಳೆಲ್ಲ ಅವ್ರ ಹತ್ರ ದೀಕ್ಷೆ ಪಡ್ಕೊಂಡಿದ್ದಾರೆ.
ತುಂಬ ಹೇಳ್ಬೋದು, ಹೇಳ್ತಾ ಹೋದರೆ ತುಂಬ ಹೇಳ್ಬೋದು. ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿರಿ. ಯಾರಾದರೂ ತುಂಬ ಡಿಮೋಟಿವ್ ಆಗಿಬಿಟ್ಟಿರ್ತಾರೆ ನೋಡಿ, ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಒಳ್ಳೇದಾಗಲಿ. ಅವರು ಸಾಧ್ಯ ಆದರೆ ಎಲ್ಲೆಲ್ಲೋ ಅಲ್ದಿರ್ತಾರೆ, ಎಲ್ಲೆಲ್ಲೋ ಓಡಾಡಿರ್ತಾರೆ, ಒಳ್ಳೆ ರಿಸಲ್ಟ್ ಅನ್ನೋದು ಬಂದಿರಲ್ಲ, ಅಂಥವರಿಗೆ ಮೇ ಬಿ ಈ ಒಂದು ವಿದ್ಯೆ ಅನ್ನೋದು ಸಿಕ್ಕರೆ ಅದು ನಮ್ಮ ಗುರುಗಳ ಹತ್ರ ರೈಟ್ ಪರ್ಸನ್ ರೈಟ್ ಟೈಮ್ ಅಂತಂತಾರಲ್ಲ, ಹಾಗೆ ಅವ್ರಿಗೂ ಕೂಡ ಈ ವಿಡಿಯೋ ರೀಚ್ ಆದರೆ, ಯಾಕಂದರೆ ಆ ಥರ ನನ್ನ ವಿಡಿಯೋಗಳು ಎಷ್ಟೋ ಈ ರೀತಿಯ ವಿಡಿಯೋಗಳು ರೀಚ್ ಆಗಿ ಅವ್ರಿಗೂ ಕೂಡ ತುಂಬಾ ಒಳ್ಳೆಯದಾಗಿದೆ, ತುಂಬ ಖುಷಿಯಾಗಿದ್ದಾರೆ ನನ್ನ ವೀವರ್ಸ್. ಸೊ ಆ ಥರ ಸುಮಾರು ಜನ ಇದ್ದಾರೆ. ಹಾಗಾಗಿ ನಾನು ಹೇಳ್ತಾ ಇರೋದು ವಿಡಿಯೋನ ಶೇರ್ ಮಾಡಿ. ಮಾನಸಿಕ ಕಾಯಿಲೆ ಅನ್ನೋದು ಏನು ದೊಡ್ಡ ಇದಲ್ಲ, ಬಂದ್ಬಿಡುತ್ತೆ ಹೋಗೋದಿಲ್ಲ, ಆ ಥರ ಎಲ್ಲ ಹೇಳಿ ಚಿಂತೆ ಮಾಡೋದು ಬೇಡ. ನಾವು ಅದನ್ನು ಖಂಡಿತ ಗೆದ್ದು ಜೀವನದಲ್ಲಿ ನಾವು ಮುಂದೆ ಸಾಗಬಹುದು, ಖುಷಿಯಾಗಿರ್ಬೋದು, ಹ್ಯಾಪಿಯಾಗಿರ್ಬೋದು. ಹಾಗಿದ್ರೆ ಸೊ ಇದೆಲ್ಲ ಕೂಡ ಸಾಧ್ಯ ಆಗುತ್ತೆ. ಯಾವಾಗ ಈ ರೀತಿ ಸ್ಪಿರಿಚುವಲ್ ಲೈಫಲ್ಲಿ ಇದ್ದಾಗ, ಒಳ್ಳೆಯ ಗುರುಮುಖೇನ ವಿದ್ಯೆಯನ್ನು ಪಡೆದುಕೊಂಡಾಗ, ಗುರುಗಳ ಆಶೀರ್ವಾದ ಇದ್ದಾಗ. ಓಕೆ ಸ್ನೇಹಿತರೆ, ಹಾಗಿದ್ರೆ ಇವತ್ತಿನ ವಿಡಿಯೋದಲ್ಲಿ ನಾನು ಸಾಕಷ್ಟು ವಿಷಯಗಳನ್ನ, ವಿಚಾರಗಳನ್ನ ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ನಾನು ಆದಷ್ಟು ಬೇಗ ಮತ್ತೆ ಬರ್ತೀನಿ. ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ. ಇರೋದೊಂದೇ ಜೀವನ. ಹೊಟ್ಟೆ ತುಂಬ ಊಟ ಮಾಡಿ, ಕಣ್ ತುಂಬ ನಿದ್ದೆ ಮಾಡಿ. ಎಲ್ರಿಗೂ ಒಳ್ಳೇದಾಗಲಿ. Thank you all. ಧನ್ಯವಾದಗಳು, ಧನ್ಯವಾದಗಳು.